ಸಚಿವ ಮಂಕಾಳ್ ವೈದ್ಯರ ಭಟ್ಕಳ ತಾಲೂಕಿನ ಕಾರ್ಯಾಲಯದಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಒಟ್ಟು ಇನ್ನೂರಕ್ಕೂ ಅಧಿಕ ಅರ್ಜಿಗಳು ಸ್ವೀಕೃತವಾಗಿದ್ದು, ಕೆಲವು ಸಮಸ್ಯೆಗಳನ್ನು ಸ್ಥಳದಲ್ಲೇ ಪರಿಹರಿಸಲಾಯಿತು.
ಭಟ್ಕಳ ತಾಲೂಕಿನ ಸಚಿವರ ಕಾರ್ಯಾಲಯದಲ್ಲಿ ಜನತಾ ದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಂಜೆ ನಾಲ್ಕು ಗಂಟೆಗೆ ಪ್ರಾರಂಭವಾದ ಜನತಾ ದರ್ಶನ ಕಾರ್ಯಕ್ರಮಕ್ಕೆ ನೂರಾರು ಜನರು ತಮ್ಮ ಸಮಸ್ಯೆಗಳನ್ನ ಹೊತ್ತು ತಂದಿದ್ದರು. ಆರೋಗ್ಯ ಸಮಸ್ಯೆ, ಉದ್ಯೋಗ ಸಮಸ್ಯೆಗಳು ಸೇರಿದಂತೆ ಇತ್ತೀಚೆಗೆ ವಿಪರೀತ ಮಳೆ ಗಾಳಿಯ ಕಾರಣಕ್ಕಾಗಿ ಮನೆ ಬೆಳೆಗಳನ್ನ ಕಳೆದುಕೊಂಡ ಸಂತ್ರಸ್ತರು ಸಚಿವರಲ್ಲಿ ತಮ್ಮ ಅಳಲನ್ನ ತೋಡಿಕೊಂಡರು. ದಿವ್ಯಾಂಗ ಅಭ್ಯರ್ಥಿಯೊಬ್ಬರಿಗೆ ತ್ರಿಚಕ್ರ ವಾಹನ ನೀಡುವ ಭರವಸೆ ನೀಡಿದರು. ದೇವಸ್ಥಾನ ನಿರ್ಮಾಣಕ್ಕಾಗಿ ಹಣದ ನೆರವಿಗಾಗಿ ಬಂದ ಶ್ರದ್ಧಾಳುಗಳಿಗೆ ಸರ್ಕಾರದ ಆರಾಧನಾ ಯೋಜನೆಯ ಮೂಲಕ ನೆರವು ಒದಗಿಸುವ ಜೊತೆಗೆ ವೈಯಕ್ತಿಕ ನೆರವಿನ ಭರವಸೆ ಇತ್ತರು. ಇತ್ತೀಚೆಗೆ ಸುರಿದ ಭಾರೀ ಮಳೆಯ ಕಾರಣದಿಂದಾಗಿ ಮಾವಿನಕುರುವೆಯ ಗೊಂಡರಕೇರಿ ರಸ್ತೆ ಬಳಿ ಗುಡ್ಡ ಕುಸಿತದ ಪರಿಣಾಮವಾಗಿ ಸ್ಥಳೀಯ ಆಡಳಿತ ಬ್ಯಾರಿಕೇಡ್ ಹಾಕಿ ಜನರ ಓಡಾಟಕ್ಕೆ ತಡೆ ಹಾಕಿತ್ತು. ಈ ಹಿನ್ನೆಲೆಯಲ್ಲಿ ಸ್ಥಳೀಯರು ನೀಡಿದ ಮನವಿಗೆ ಸ್ಪಂದಿಸಿ ತ್ವರಿತ ಪರಿಹಾರ ಒದಗಿಸುವ ಭರವಸೆ ನೀಡಿದರು. ಬೆಳಕೆ ಪಂಚಾಯತ್ ಪ್ರಭಾರಿ ಪಂಚಾಯತ್ ಅಧಿಕಾರಿ ಕಾರ್ಯನಿರ್ವಹಿಸುತ್ತಿರುವುದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದ್ದು, ಒಬ್ಬ ದಕ್ಷ ಅಧಿಕಾರಿಯನ್ನ ಒದಗಿಸುವಂತೆ ಕೇಳಿದಾಗ ಸಚಿವರು ಇಲ್ಲಿಯವರೆಗೂ ನನಗೆ ಅಂತಹ ದಕ್ಷ ಅಧಿಕಾರಿಗಳು ಕಾಣಿಸುತ್ತಿಲ್ಲ, ಅಂತವರು ಯಾರಾದರೂ ಇದ್ದರೆ ನೀವೇ ತೋರಿಸಿ, ಅವರನ್ನೇ ನಿಯೋಜನೆ ಮಾಡುತ್ತೇನೆ ಎಂದರು.
ಪ್ರತಿ ವಾರ ಭಟ್ಕಳ ಮತ್ತು ಹೊನ್ನಾವರದಲ್ಲಿ ಈ ಥರ ಜನರಿಗೆ ಜನರ ಸಮಸ್ಯೆಗೆ ಸ್ಪಂದಿಸಬೇಕು, ಇಲ್ಲೇ ಏನು ಸಾಧ್ಯ ಆಗ್ತದೆ ಆಗಿಂದಾಗೆ ಅವ್ರದ್ದು ಕೆಲಸ ಮಾಡಿಕೊಡ್ಬೇಕು ಅನ್ನುವಂಥ ಉದ್ದೇಶದಿಂದ ಜನಸ್ಪಂದನ ಕಾರ್ಯಕ್ರಮ ಪ್ರತಿ ವಾರ ಇಟ್ಕೊಳ್ಬೇಕು ಅಂತೇಳಿ ಇದೆ. ಕೆಲವು ವಾರ ವ್ಯತ್ಯಾಸ ಆಗ್ತದೆ. ಹಾಗಾಗಿ ನಾಳೆ ಹೊನ್ನಾವರ ಇಟ್ಕೊಂಡಿದ್ದೀನಿ, ಇವತ್ತೇ ಭಟ್ಕಳ. ಸಾಮಾನ್ಯ ಜನರದ್ದು ಬಡವರದ್ದು ಕೆಲಸ ಅರ್ಜೆಂಟಾಗಿ ಅವ್ರಿಗೆ ಸಹಾಯ ಸಹಕಾರ ಆಗಲಿ ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮ ಇಟ್ಕೊಂಡಿದ್ದೇನೆ. ಇದರ ಪ್ರಯೋಜನ ನನ್ನ ಕ್ಷೇತ್ರದ ಜನ, ನನ್ನ ಜಿಲ್ಲೆ ಜನ ಇದರ ಪ್ರಯೋಜನ ತಗೊಳ್ಳಿ. ನಾಳೆ ಹೊನ್ನಾವರದಲ್ಲಿರ್ತೀನಿ. ಯಾರಿಗೂ ಕೆಲಸ ಅವ್ರ ಕೆಲಸ ನನ್ನ ಪಕ್ಕದಲ್ಲಿ ಕೂತ್ಕೊಂಡು ನನ್ನ ಜೊತೆ ಚರ್ಚೆ ಮಾಡಿ ನಾನು ನನ್ನಿಂದನೇ ಅವ್ರ ಕೆಲಸ ಆಗಬೇಕು ಅಂತೇಳಿ ಆಫೀಸ್ ಇದ್ದರೂ ಅವ್ರು ಬರೋದಿಲ್ಲ. ದಯವಿಟ್ಟು ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ನಮ್ಮ ಆಫೀಸಲ್ಲಿ, ಮನೆಯಲ್ಲಿ, ಇಲ್ಲ ಹೊನ್ನಾವರ ಆಫೀಸಲ್ಲಿ ಅಥವಾ ಬೆಂಗಳೂರು ಆಫೀಸಲ್ಲಿ, ಕಾರವಾರ ಆಫೀಸಲ್ಲಿ, ಅಲ್ಲಿ ನಿಮ್ಮ ಕೆಲಸ ಆಗ್ತದೆ. ಆಗದೇ ಇರುವಂಥ ಕೆಲಸಕ್ಕೆ ನನ್ನ ಹತ್ರ ಬರೋದು ಸರಿ. ಎಲ್ಲ ನಿಮ್ಮ ನಿಮ್ಮ ಕೆಲಸ ಪ್ರತಿದಿನ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ನಮ್ಮ ಆಫೀಸಲ್ಲಿ ಪಿ ಎ ಇರ್ತಾರೆ, ಅವ್ರು ನಿಮ್ಮ ಕೆಲಸ ಮಾಡಿ ಕೊಡ್ತಾರೆ. ಆಗದೇ ಇದ್ದಾಗ ನನ್ನ ಹತ್ರ ಬಂದು ಮಾಡ್ಕೊಂಡು ಹೋಗಲಿ. ನಾನು ಮತ್ತೆ ಜನರ ಜೊತೆ ಇರಬೇಕು ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಇದು ನಿರಂತರವಾಗಿ ಇರ್ತದೆ.
ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಒಟ್ಟು ಇನ್ನೂರಕ್ಕೂ ಅಧಿಕ ಅರ್ಜಿಗಳು ಸ್ವೀಕೃತವಾಗಿದ್ದು, ಕೆಲವು ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹರಿಸಲಾಯಿತು. ವಿಸ್ಮಯ ನ್ಯೂಸ್, ಈಶ್ವರ್ ನಾಯ್ಕ್, ಭಟ್ಕಳ.